ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ. ಆ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಆ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಈ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅಂತಹ ಸಮಯದಲ್ಲಿ ಈ ಸೆಕ್ಟರ್ಗೆ ಸಂಬಂಧಪಟ್ಟ ಈಗ ಇನ್ನೂ ಒಂದು ನ್ಯೂಸ್ ಬಂದಿದೆ, ಎಸ್ಪೆಷಲಿ BAD NEWS ಅಂತಾನೆ ಹೇಳ್ಬೋದು. ಹಾಗಾಗಿ ಏನಿದೆ ಆ ನ್ಯೂಸ್ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾನು ಕವರ್ ಮಾಡ್ತಿರುವಂಥ ಸೆಕ್ಟರ್ ಯಾವುದು ಅಂತಂದ್ರೆ I T sector. ಈ ಸೆಕ್ಟರ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಈಗಲೂ ಕೂಡ ಹಲವಾರು ಸ್ಟಾಕ್ಗಳು ಡೌನ್ ಅಲ್ಲೇ ಇದಾವೆ. ಒಳ್ಳೆ ರಿಕವರಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬಂದೇ ಇಲ್ಲ. ಇವತ್ತು ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗಾಗಲೇ ನೋಡಿರ್ಬೋದು. ಮೊದಲನೇ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ, ಅದನ್ನ ಹೇಳಿದೆ ಡೀಟೇಲ್ ವಿಡಿಯೋ ಮಾಡ್ತೀನಿ ಅಂತ. ಸೊ ನೀವು ಇಲ್ಲಿ ನೋಡಬಹುದು, I T sector ನ ಇವತ್ತಿನ ಪರ್ಫಾರ್ಮೆನ್ಸ್ ಇನ್ನೂರ ಎಪ್ಪತ್ತೆರಡು ಪಾಯಿಂಟ್ಸ್ ಡೌನ್ ಅಥವಾ zero point eight one percent. So continuous under performance ಕಂಡು ಬರ್ತಾನೆ ಇದೆ. ಎಸ್ಪೆಷಲಿ ಇತ್ತೀಚೆಗೆ ಇನ್ಫ್ಲೇಷನ್ ಡೇಟಾ ಬಂದ್ಮೇಲೆ ಇನ್ನು ಸ್ವಲ್ಪ ಜಾಸ್ತಿನೇ ಪ್ರೆಷರ್ ಅಲ್ಲಿ ಇದೆ ಈ ಸೆಕ್ಟರ್ ಅಂತ ಹೇಳ್ಬೋದು. ಇವತ್ತು ಕೂಡ ನೋಡಬಹುದು, ಮೂರು ಷೇರುಗಳು ಮಾತ್ರ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನ ಏಳು ಷೇರುಗಳು I T sector ಅಲ್ಲಿ ಅಥವಾ I T index ಅಲ್ಲಿ ಇರುವಂತವು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಸೊ ಮೊದಲು ನ್ಯೂಸ್ ಏನು ಅಂತ ನೋಡೋಣ, ನಂತರ ಒಂದೊಂದೇ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಗೆಳೆಯರೆ, ನೋಡಬಹುದು ಹೆಡ್ಲೈನ್ ಅನ್ನ, I T service companies to see another year of muted revenue growth in F Y twenty five CRISIL. CRISIL ಅವರು ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ I T service provide ಮಾಡುವಂತ ಕಂಪನಿಗಳು ಈ ವರ್ಷ ಕೂಡ, ಅಂದ್ರೆ ಎಫ್ I twenty five ಈಗ ಏನಿದೆ ಈ ಏಪ್ರಿಲ್ ಇಂದ ನೆಕ್ಸ್ಟ್ ಮಾರ್ಚ್ ವರೆಗೂ, ಈ ವರ್ಷದಲ್ಲೂ ಕೂಡ ತನ್ನ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸುವಂತ ಚಾನ್ಸಸ್ ಕಡಿಮೆ. ಮ್ಯೂಟೆಡ್ ರೆವೆನ್ಯೂ ಅಂದ್ರೆ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್. ಏನು F Y twenty three twenty four ಇತ್ತು, ಅದೇ ರೀತಿ muted performance F Y twenty four twenty five ಅಲ್ಲೂ ಬರ್ಬೋದು ಅನ್ನೋ ಅಂತ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣಗಳು ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಕೂಡ ಪದೇ ಪದೇ ಕವರ್ ಮಾಡಿದ್ದೀನಿ. ಇನ್ಫ್ಲೇಷನ್ ಕಂಟ್ರೋಲ್ ಆಗ್ತಾ ಇಲ್ಲ, especially Europe and U S ಅಲ್ಲಿ. ಅದರಿಂದ ರೇಟ್ ಕಟ್ಸ್ ಆಗುವಂತ ಚಾನ್ಸಸ್ ದೂರನೇ ಹೋಗ್ತಾ ಇದೆ. ರೇಟ್ ಕಟ್ಸ್ ಆಗದೆ ಇದ್ರೆ ಕಂಪನಿಗಳು ಅಡಿಷನಲ್ ಖರ್ಚನ್ನ ಅವಾಯ್ಡ್ ಮಾಡ್ತವೆ. ಸೊ ಹಾಗಾಗಿ ಟೆಕ್ನಾಲಜಿಕಲ್ ಚೇಂಜಸ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಈ I T ಕಂಪನಿಗಳ ರೆವೆನ್ಯೂ ಕಡಿಮೆ ಆಗ್ತಿದೆ. ನಮ್ಮ ಹತ್ರ ಎಕ್ಸ್ಟ್ರಾ ದುಡ್ಡಿದ್ರೆ ನಾವು ಎಕ್ಸ್ಟ್ರಾ ಖರ್ಚು ಮಾಡ್ಲಿಕ್ಕೆ ಬಯಸ್ತೀವಿ. ನಮ್ಮ ಹತ್ರ ದುಡ್ಡೇ ಇಲ್ಲ ಅಂದಾಗ ಖರ್ಚು ಮಾಡೋದನ್ನ ಅವಾಯ್ಡ್ ಮಾಡ್ತೀವಿ. ಅದೇ ರೀತಿ ಕಂಪನಿಗಳ ಪರಿಸ್ಥಿತಿ ಈಗ especially B F S I ಅಂದ್ರೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾನೇ ವೆಯ್ಟ್ ಅಂಡ್ ವಾಚ್ ಪಾಲಿಸಿಯನ್ನ ಬಳಸ್ತಿದೆ. ಹಾಗಾಗಿನೇ ಸಾಕಷ್ಟು I T ಕಂಪನಿಗಳ ರಿಸಲ್ಟ್ ಫ್ಲಾಟ್ ಇದೆ, ಪರ್ಫಾರ್ಮೆನ್ಸ್ ಕೂಡ. ಎಲ್ಲರೂ ಹೋಪ್ಸ್ ಇಟ್ಕೊಂಡಿದ್ರು ಈ ವರ್ಷದಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೋದು ಅಂತ. ಈಗ ಕ್ರಿಸಿಲ್ ಹೇಳ್ತಿರೋದನ್ನ ನೋಡಿದ್ರೆ ಈ ವರ್ಷ ಕೂಡ ಮ್ಯೂಟೆಡ್ ಇಯರ್ ಇರುತ್ತೆ ಅಂತ ಹೇಳ್ತಿದ್ದಾರೆ ರೆವಿನ್ಯೂ ವೈಸ್. ನಾನಿಲ್ಲಿ ಸ್ಟಾಕ್ ಬಗ್ಗೆ, ಸ್ಟಾಕ್ ನ ಪ್ರೈಸ್ ಬಗ್ಗೆ ಮಾತಾಡ್ತಿಲ್ಲ, ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮೆನ್ಸ್ ಬರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು, ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು, ಅಂದ್ರೆ ಡೌನ್ ಆಗ್ಬೋದು, ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಸ್ಟಾಕ್ಗಳು. ಹಾಗಾಗಿ ಮೂರು ರೀತಿಯ ಚಾನ್ಸಸ್ ಇರುತ್ತೆ. ಕಂಪನಿಯ ರೆವೆನ್ಯೂ ಹಾಗೂ ಲಾಭ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಅಂತ ಸಮಯದಲ್ಲಿ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಆದ್ರೆ ರೆವೆನ್ಯೂನಲ್ಲಿ ಹಾಗೂ ಲಾಭದಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದ್ರೆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಬಹುದು ಅಥವಾ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಬೇರೆ ಸೆಕ್ಟರ್ ಎಲ್ಲ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬಿಟ್ಟು ಸ್ಟಾಕ್ಗಳು ಮೇಲೆ ಹೋಗ್ತವೆ. ಅಂತ ಸಮಯದಲ್ಲಿ F I S and D Is I T sector ಚೆನ್ನಾಗಿ ಓಡಿಲ್ಲ ಅಂತಂದ್ರೆ ಅಲ್ಲಿ ವ್ಯಾಲ್ಯೂಯೇಷನ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೂ ಕೂಡ ಇನ್ವೆಸ್ಟ್ ಮಾಡ್ತಾರೆ. ಅಂತ ಸಮಯದಲ್ಲೂ ಕೂಡ ಸ್ಟಾಕ್ಗಳು ರಿಕವರ್ ಆಗ್ತವೆ. ಸೊ ಅಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ರೆವಿನ್ಯೂ ವೈಸ್ ಗ್ರೋತ್ ಅನ್ನ ಈ ವರ್ಷ ಕಾಣುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದೆ ಕ್ರಿಸಿಲ್. ಎಸ್ಪೆಷಲಿ ಅವ್ರು ಹೇಳಿದ್ದಾರೆ ನೋಡಬಹುದು, I T service companies will see another year of muted revenue growth because of global macro economic headwinds affecting their key markets, the U S and Europe, according to CRISIL. ಅಂದ್ರೆ ಎಸ್ಪೆಷಲಿ ಯು ಎಸ್ ಅಂಡ್ ಯುರೋಪ್ ಅಲ್ಲಿ ಬಿಸ್ನೆಸ್ ಅನ್ನ ಯಾವ ಕಂಪನಿ ಜಾಸ್ತಿ ಪ್ರಮಾಣದಲ್ಲಿ ಮಾಡುತ್ತೋ ಅಂತಹ ಕಂಪನಿಯ ಮೇಲೆ ಇದರ ಎಫೆಕ್ಟ್ ಇರುತ್ತೆ. ಸೊ ನೀವು I T ಕಂಪನಿಗಳ ರೆವಿನ್ಯೂ ಚೆಕ್ ಮಾಡಬೇಕಾಗುತ್ತೆ. ಯಾವ ಕಂಪನಿ ಯಾವ ಖಂಡದಲ್ಲಿ ಹೆಚ್ಚು ಬಿಸ್ನೆಸ್ ಅನ್ನ ಮಾಡುತ್ತೆ, ಯು ಎಸ್ ಅಲ್ಲಿ ಹೆಚ್ಚು ಮಾಡುತ್ತಾ, ಯುರೋಪ್ ಅಲ್ಲಿ ಹೆಚ್ಚು ಮಾಡುತ್ತಾ, ಏಷ್ಯಾದಲ್ಲಿ ಹೆಚ್ಚು ಮಾಡುತ್ತಾ. ಸೊ ಇನ್ ಕೇಸ್ ನಮ್ಮ ಇಂಡಿಯಾ ಸೆಂಟ್ರಿಕ್ ಬಿಸ್ನೆಸ್ ಅನ್ನ ಮಾಡುವಂತಹ ಕಂಪನಿ ಯಾವ್ದಾದ್ರು ಇದ್ರೆ ಅಂತಹ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ. Most of the small cap companies ಇದಾವೆ, ಸುಮಾರು ಕಂಪನಿಗಳು, ಮಿಡ್ ಕ್ಯಾಪ್ ಕಂಪನಿಗಳು, ಅವುಗಳ ಬಿಸ್ನೆಸ್ ಇಂಡಿಯಾದಲ್ಲೇ ಜಾಸ್ತಿ ಆಗುತ್ತೆ. ಸೊ ಇಂಡಿಯಾದಲ್ಲಿ ಜಾಸ್ತಿ ಬಿಸ್ನೆಸ್ ಮಾಡುವಂತಹ ಕಂಪನಿಗಳಿಗೆ ಅಷ್ಟು ದೊಡ್ಡ ಎಫೆಕ್ಟ್ ಆಗೋದಿಲ್ಲ. ಯಾವ company U S and Europe ಅಲ್ಲಿ ಜಾಸ್ತಿ ಬಿಸ್ನೆಸ್ ಅನ್ನ ಮಾಡ್ತಿದ್ಯೋ ಅಂತಹ ಕಂಪನಿಗಳ ಮೇಲೆ ಇದರ ಎಫೆಕ್ಟ್ ಆಗುತ್ತೆ. ನಾನು ಕೊನೆಯಲ್ಲಿ ತೋರಿಸ್ತೀನಿ ಹೇಗೆ ನೀವು ರೆವಿನ್ಯೂ ಚೆಕ್ ಮಾಡಬಹುದು, ಎಲ್ಲಿಂದ ಬರ್ತಾ ಇದೆ ಅಂತ. ಹಾಗೆ ಕೆಲವರಿಗೆ ಗೊತ್ತಿರಲೂಬಹುದು. ಸೊ ಫಸ್ಟ್ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ. Especially number one I T stock ನಮ್ಮ ಇಂಡಿಯಾದಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್. ಇವತ್ತು ನೋಡಬಹುದು ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಟ್ವೆಂಟಿ ಪರ್ಸೆಂಟ್ ಗುಡ್ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆಂಟಿ ಒನ್ ಪರ್ಸೆಂಟ್ ಇದೆ. ನೋಡಬಹುದು ಎರಡ್ ಸಾವಿರದ ಇಪ್ಪತ್ತ ಒಂದು ಅಕ್ಟೋಬರ್, ಎಸ್ಪೆಷಲಿ ಅಕ್ಟೋಬರ್ ಇಂದ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇದು ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಹಾಗಾಗಿ ನೀವು ದೊಡ್ಡ ಪ್ರಮಾಣದ ಡೌನ್ ಫಾಲ್ ಅನ್ನ ಇಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ನೋಡಬಹುದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಅದೇ ಹೆಚ್ಚು. ಸೊ ನಂತರ ರಿಕವರಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ ಈಗ ಮತ್ತೆ ಡೌನ್ ಆದ್ರೂ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇದೆ. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ, ಅಲ್ಲಲ್ಲೇ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಈಗಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹದಿಮೂರುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಆಲ್ಮೋಸ್ಟ್ ಹದಿನಾಲ್ಕು ಲಕ್ಷ ಕೋಟಿ ಅಂತ ಹೇಳ್ಬೋದು. ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಟಾಟಾ ಗ್ರೂಪ್ ನ ಕಂಪನಿ. ನಾವೇನು ಈ ನ್ಯೂಸ್ ಅನ್ನ ನೋಡಿ ಭಯ ಬಿದ್ದು ಎಕ್ಸಿಟ್ ಆಗ್ಬೇಕು ಅಥವಾ ಇನ್ವೆಸ್ಟ್ ಮಾಡಬಾರ್ದು ಅಂತಲ್ಲ. ಇನ್ವೆಸ್ಟ್ ಮಾಡಿರೋರು ಹೋಲ್ಡ್ ಮಾಡಬಹುದು, ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋರು ಕರೆಕ್ಷನ್ ಆದ್ರೆ ಬೈ ಮಾಡಬಹುದು. ಬಟ್ ರಿಕವರಿ ಆಗ್ಲಿಕ್ಕೆ ಒಂದಷ್ಟು ಸಮಯ ತಗೊಳ್ಬಹುದು, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡುವಂತ ಪೇಷನ್ಸ್ ಇರಬೇಕು. ಸೊ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಇನ್ಫೋಸಿಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಆಲ್ಮೋಸ್ಟ್ ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹದಿನೇಳು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ನೈಂಟಿ ಫೋರ್ ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ಸೇಮ್ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿಯಿಂದ ಡೌನ್ ಪರ್ಫಾರ್ಮೆನ್ಸ್, ನಂತರ ಸ್ವಲ್ಪ ರಿಕವರಿ, ಈಗ ಮತ್ತೆ ಡೌನ್ ಆಗ್ತಾ ಇದೆ. ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಇದರ ಡೌನ್ ಫಾಲ್ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಇದು ಕೂಡ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಎಚ್ ಸಿ ಎಲ್ ಟೆಕ್ನಾಲಜೀಸ್, ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು ನಲವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ.
ಫೈವ್ ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಲ್ಲೂ ಕೂಡ ಕರೆಕ್ಷನ್ ಆಗಿತ್ತು ನೋಡಬಹುದು, ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್. ನಂತರ ಒಳ್ಳೆ ರಿಕವರಿ ಕೂಡ ಆಗಿದೆ ಈ ಕಂಪನಿಯಲ್ಲೂ ಕೂಡ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಇವೆಲ್ಲನೂ ಕೂಡ ಒಳ್ಳೆ ಕಂಪನಿಗಳೇ, ಯಾವ ಕೂಡ ಒಳ್ಳೆವಲ್ಲ ಅಂತಲ್ಲ. But for time being sector ಅಲ್ಲಿ ಸ್ಲೋ ಡೌನ್ ಇದೆ, ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ ಅಥವಾ ಕನ್ಸಾಲಿಡೇಟ್ ಆಗಿದ್ದಾವೆ. ಒಂದ್ ಸೆಕ್ಟರ್ ಅಲ್ಲಿ ಬೂಮ್ ಶುರುವಾಯ್ತು ಅಂದ್ರೆ ರಾಕೆಟ್ ತರ ಹೋಗ್ತವೆ ಮೇಲೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಆ ರಾಕೆಟ್ ರ್ಯಾಲಿ ಯಾವಾಗ ಬರುತ್ತೆ ಅದಂತೂ ಯಾರಿಗೂ ಗೊತ್ತಿಲ್ಲ. ಅಲ್ಲಿವರೆಗೂ ನಾವು ಶಾಂತವಾಗಿ ವೆಯ್ಟ್ ಮಾಡಬೇಕು ಅಷ್ಟೇ. ಸೊ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ L T I Mindtree, L N T group ನ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, one point three eight lakh crore market cap ಇರುವಂತಹ ಕಂಪನಿ. ಇದರಲ್ಲಿ ದೊಡ್ಡ ಮಟ್ಟದ ಚಾರ್ಟ್ ನೋಡ್ಲಿಕ್ಕೆ ಸಿಗೋದಿಲ್ಲ, ಮರ್ಜರ್ ನಂತರ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲೂ ಕೂಡ ನೋಡಬಹುದು, ಹೈಯಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪರ್ಸೆಂಟ್ ಈಗಲೂ ಕೂಡ ಡೌನ್ ಆಗಿದೆ. ಸೊ ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ನಾವು ಮೊದಲಿಗೆ ನೋಡಿದಾಗೆ ಈ ವರ್ಷ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ವೈಸ್. ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಗೊತ್ತಿಲ್ಲ, ಬಿಸ್ನೆಸ್ ವೈಸ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ಬೋದು ಅಥವಾ ಮ್ಯೂಟೆಡ್ ರೆವೆನ್ಯೂ ಇರ್ಬೋದು ಅಂತ ಎಸ್ಟಿಮೇಷನ್ಸ್ ಇದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಪರ್ಸಿಸ್ಟೆಂಟ್ ಸಿಸ್ಟಮ್, ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನ ನಾವು ನೋಡಿದ್ರೆ ಚೆನ್ನಾಗಿದೆ, ಐವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಈ ಸ್ಟಾಕ್ ಅಂತೂ. ಇಲ್ಲೂ ಕೂಡ ಕರೆಕ್ಷನ್ ಇದೆ, ಕರೆಕ್ಷನ್ ಯಾವುದೇ ಸ್ಟಾಕ್ ಅಲ್ಲಿ ಇಲ್ದಂಗಿಲ್ಲ, ಎಲ್ಲ ಸ್ಟಾಕ್ಗಳು ಕೂಡ ಕರೆಕ್ಷನ್ ಆಗಿದೆ ನೋಡಬಹುದು. ಇಲ್ಲೂ ಕೂಡ ಮೂವತ್ತೈದು ಮೂವತ್ತಾರು ಪರ್ಸೆಂಟ್ ಡೌನ್ ಆಗಿದೆ, ನಂತರ ಒಳ್ಳೆ ರಿಕವರಿ ಕೂಡ ಆಗಿದೆ, ಈಗಲೂ ಕೂಡ ಡೌನ್ ಆಗ್ತಿದೆ. ಈ ಡೌನ್ ಫಾಲ್ ಗಳನ್ನ ಖಂಡಿತ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ಬಳಸ್ಕೊಳ್ಬಹುದು ಇನ್ವೆಸ್ಟ್ ಮಾಡಬೇಕು ಅಂತ ಇರೋರು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ನೋಡಬಹುದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ವಿಪ್ರೋ, ಇದು ಕೂಡ ನೋಡಬಹುದು, ಆಲ್ಮೋಸ್ಟ್ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance twenty two percent positive ಇದೆ, ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಇಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡು ಬಂದಿತ್ತು ನೋಡಬಹುದು, almost fifty percent down fall. ನಂತರ ಸ್ವಲ್ಪ ರಿಕವರಿ, ಈಗ ಮತ್ತೆ ಡೌನ್ ಆಗ್ತಾ ಇದೆ. ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ, ಪೇಷನ್ಸ್ ಇದ್ದವ್ರಿಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತಹ ಕಂಪನಿ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಟೆಕ್ ಮಹೀಂದ್ರ, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಒಂದು ಪಾಯಿಂಟ್ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance twenty percent ಹತ್ರ, ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಬರೀ ಫಾರ್ಟಿ ಫೋರ್ ಪರ್ಸೆಂಟ್. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಆಗಿತ್ತು, ನಂತರ ಸ್ವಲ್ಪ ಮಟ್ಟಿಗೆ ರಿಕವರಿ ಕೂಡ ಆಯಿತು, ಮತ್ತೆ ಈಗ ಡೌನ್ ಆಗ್ತಾ ಇದೆ ನೋಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಲೋ ಮೂವಿಂಗ್ ಸ್ಟಾಕ್ ಇದು ಕೂಡ ಅಷ್ಟೇ. ಹಾಗೆ ವಿಪ್ರೋ ಕೂಡ, ಎರಡು ಕೂಡ ಸ್ಲೋ ಆಗಿ ಮೂವ್ ಆಗುವಂತ ಸ್ಟಾಕ್, ಅದ್ರ ಕಡೆ ಕೂಡ ಗಮನ ಇರಲಿ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಎಲ್ ಟಿ ಟಿ ಎಸ್, ಐವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ಎಲ್ ಎನ್ ಟಿ ಗ್ರೂಪ್ ನ company. One year performance fifty two percent positive, five years ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಷನ್ ನೋಡಬಹುದು, ಇಲ್ಲೂ ಕೂಡ ನಲವತ್ತೆಂಟು ಪರ್ಸೆಂಟ್, ನಂತರ ರಿಕವರಿ, ಈಗ ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಹತ್ರನೇ ಇದೆ ಈ ಸ್ಟಾಕ್ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಕೋಫೋರ್ಜ್, ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance thirty two percent positive ಇದೆ, ಫೈವ್ ಇಯರ್ಸ್ ಅಲ್ಲಿ ಒನ್ ಸಿಕ್ಸ್ಟಿ ಟೂ ಪರ್ಸೆಂಟ್. ಇಲ್ಲೂ ಕೂಡ ಕರೆಕ್ಷನ್ ನೋಡಬಹುದು. ಸೊ ಎಲ್ಲ ಕಡೆ ಕೂಡ ಕರೆಕ್ಷನ್ ಕಾಮನ್ ಆಗಿದೆ, ನಂತರ ರಿಕವರಿ ಬಂದಿದೆ, ಮತ್ತೆ ಈಗ ಸ್ವಲ್ಪ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಈ ಡೌನ್ ಫಾಲ್ ಮುಂದುವರೆದ್ರು ಮುಂದುವರಿಬಹುದು, ಅದನ್ನ ಅಪಾರ್ಚುನಿಟಿಯನ್ನಾಗಿ ನೋಡಬೇಕಾಗುತ್ತೆ as a long term investors.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಸೊ ಟ್ವೆಂಟಿ ಟ್ವೆಂಟಿ ಇಂದನೇ ಇರುವಂತ ಚಾರ್ಟ್ ಇದು, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಎಂಫಸಿಸ್ ನಲವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ತರ್ಟಿ ಫೋರ್ ಪರ್ಸೆಂಟ್, ಇಲ್ಲೂ ಕೂಡ ಕರೆಕ್ಷನ್ ನೋಡಿ fifty percent almost same range ಅಲ್ಲಿ ಟ್ರೇಡ್ ಆಗ್ತಿದೆ ಈ ಕಂಪನಿ ಕೂಡ. ಸೊ ಹಾಗೆ ನಾನು ಮೊದಲಿಗೆ ಹೇಳಿದೆ ಎಲ್ಲಿಂದ ಎಷ್ಟು ರೆವಿನ್ಯೂ ಬರುತ್ತೆ ಅನ್ನೋದನ್ನ ಐಡೆಂಟಿಫೈ ಮಾಡೋದು ಹೇಗೆ ಅಂತ. ನೀವು ಕಂಪನಿಯ ಕ್ವಾರ್ಟರ್ಲಿ ರಿಸಲ್ಟ್ ಅನ್ನ ನೋಡಿದ್ರು ಗೊತ್ತಾಗುತ್ತೆ, ಅಥವಾ ಆನ್ಯುವಲ್ ರಿಪೋರ್ಟ್ ಅನ್ನ ನೋಡಿದ್ರು ಕೂಡ ಗೊತ್ತಾಗುತ್ತೆ. ಸೊ ಅಥವಾ ಅದೆಲ್ಲ ಬೇಡ, ಅಷ್ಟೊಂದು ಬೇಡ ಅಂತಂದ್ರೆ ನೀವು ಸ್ಕ್ರೀನರ್ ಅಲ್ಲಿ ಬಂದು ಯಾವ್ದಾದ್ರು ಒಂದು ಕಂಪನಿಯನ್ನ ಸರ್ಚ್ ಮಾಡಿ. ನಾನೀಗ H C L technologies open ಮಾಡಿದೀನಿ. ಸೊ ಇಲ್ಲೇ ಡೌನ್ ಬಂದ್ರೆ ರೀಡ್ ಮೋರ್ ಅಂತ ಬರುತ್ತೆ ಆಪ್ಷನ್. ಇದನ್ನ ನೀವು ಲಾಗಿನ್ ಆಗ್ಬೇಕು. ಲಾಗಿನ್ ಆಗಿಲ್ಲ ಅಂದ್ರೆ ಈ ಆಪ್ಷನ್ ಎಲ್ಲ ಬರೋದಿಲ್ಲ. ನೀವು ಮೈಲ್ I D use ಮಾಡ್ಕೊಂಡು ಲಾಗಿನ್ ಆಗಿ, ಲಾಗಿನ್ ಆದ್ರೆ ಮಾತ್ರ ಇದೆಲ್ಲನೂ ಕೂಡ ನೋಡಬಹುದು. ರೀಡ್ ಮೋರ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಡೀಟೇಲ್ ಓಪನ್ ಆಗುತ್ತೆ ಕಂಪನಿ ಬಗ್ಗೆ, ಹಾಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಗ್ಗೆ. ಇಲ್ಲಿ ನೋಡಬಹುದು ಜಿಯೋಗ್ರಫಿಕಲ್ ಸ್ಪ್ಲಿಟ್ ಇದೆ. F Y twenty twenty two data ಇದೆ ಇದು, ಇದು ಅಪ್ಡೇಟ್ ಆಗಿಲ್ಲ ಟ್ವೆಂಟಿ ತ್ರೀ ಇದು. ಅದು ನಾವು ಅದರಲ್ಲೇ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಅಮೆರಿಕದಿಂದ ನೋಡಬಹುದು ಐವತ್ತಾರು ಪರ್ಸೆಂಟ್ ರೆವಿನ್ಯೂ ಬರ್ತಾ ಇದೆ. ಎಚ್ ಸಿ ಎಲ್ ಟೆಕ್ನಾಲಜೀಸ್ನ ಐವತ್ತಾರು ಪರ್ಸೆಂಟ್ ರೆವಿನ್ಯೂ ಅಮೆರಿಕದಿಂದ ಬರ್ತಿದೆ. ಯುರೋಪಿಂದ ಇಪ್ಪತ್ತೇಳು ಪರ್ಸೆಂಟ್ ಬರ್ತಿದೆ. ಅಂದ್ರೆ ಈ ಕಂಪನಿಗೆ ಅಫೆಕ್ಟ್ ಆದೇ ಆಗುತ್ತೆ. ಯಾಕಂದ್ರೆ more than eighty percent revenue ಇದಕ್ಕೆ ಯು ಎಸ್ ಅಂಡ್ ಯುರೋಪ್ ಇಂದನೇ ಬರ್ತಾ ಇದೆ. ಸೊ ಇಂತಹ ಕಂಪನಿಗಳನ್ನ ಐಡೆಂಟಿಫೈ ಮಾಡಬೇಕು. ಹಾಗೆ ಇಂಡಿಯಾದಿಂದ ನೋಡಬಹುದು ಜಸ್ಟ್ ಫೋರ್ ಪರ್ಸೆಂಟ್ ರೆವಿನ್ಯೂ ಇದೆ. ಹಾಗೆ rest of the world thirteen percent ಇದೆ. ಆಫ್ರಿಕಾ ಆಗ್ಬೋದು, ಏಷ್ಯಾ ಆಗ್ಬೋದು, ಸೊ ತರ್ಟೀನ್ ಪರ್ಸೆಂಟ್ ಇದೆ. ಸೊ ಎಲ್ಲಿ India at least forty fifty percent revenue ಇರುತ್ತೋ ಅಂತ ಕಡೆ ಎಫೆಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಲವಾರು ಮಿಡ್ ಕ್ಯಾಪ್ ಕಂಪನೀಸ್ ಇದಾವೆ, I T companies. ನೀವು ಒಂದ್ಸಲ ಚೆಕ್ ಮಾಡಿ, ನೀವು ಹೋಮ್ವರ್ಕ್ ಮಾಡ್ಲಿ ಅಂತಾನೆ ನಾನು ಅದನ್ನ ತೋರಿಸ್ತಾ ಇಲ್ಲ. ಸೊ ಚೆಕ್ ಮಾಡಿ. ಸೊ ಅಂತ ಕಂಪನಿಗಳ ಕಡೆ ಬೇಕಿದ್ರೆ ಗಮನ ಕೊಡ್ಬೋದು. ಅಂತ ಕಂಪನಿಗಳಿಗೆ ಈ ರಿಪೋರ್ಟ್ ಏನು ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಕಡಿಮೆ. ಅವುಗಳಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ತವೆ, ಕೊಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡ್ತವೆ ಅಂತಲ್ಲ, ಕೊಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಮಾರ್ಕೆಟ್, ಮಾರ್ಕೆಟ್ ಅಲ್ಲಿ ಎಲ್ಲಾನು ಕೂಡ ಪಾಸಿಬಲ್ ಇರುತ್ತೆ. ಅದೇನ್ ಬೇಕಾದ್ರೂ ಆಗ್ಬೋದು, ಮೇಲೇನೂ ಹೋಗ್ಬೋದು, ಕೆಳಗಡೆನೂ ಹೋಗ್ಬೋದು. ಹಾಗಾಗಿ ಅದನ್ನೆಲ್ಲ ಕೂಡ ನೋಡ್ಬೇಕಾಗತ್ತೆ. ಇವತ್ತಲ್ಲ ನಾಳೆ ಕಾರ್ಮೋಡ ಚಲಿಸಲೇಬೇಕು, ಸೂರ್ಯಕಿರಣಗಳು ಬೀಳಲೇಬೇಕು. ಸೊ ಆಗ ಅಬ್ವಿಯಸ್ಲಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಆದ್ರೆ ಅಲ್ಲಿವರೆಗೂ ತಾಳ್ಮೆ ಇನ್ವೆಸ್ಟರ್ಸ್ ಇರ್ಬೇಕಾಗತ್ತೆ. ಹಾಗೆ ನೀವು ಯಾವ್ದಾದ್ರು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೊ ಖಂಡಿತ ಈ ಕಾರಣಕ್ಕೆ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಬಟ್ ಸಮಯ ಬೇಕಾಗ್ಬೋದು, ಅಂತ ಸಮಯನ ನೀವು ಕೊಡ್ಲಿಕ್ಕೆ ರೆಡಿ ಇರಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.